ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಈ ತಿಂಗಳು ಇಪ್ಪತ್ತನೇ ತಾರೀಕು ಅಂದ್ರೆ ಅಕ್ಟೋಬರ್ ಇಪ್ಪತ್ತು ಸೋಮವಾರದಂದು ದೀಪಾವಳಿ ಹಬ್ಬ ಬರಲಿದೆ. ಅಮಾವಾಸ್ಯೆಯ ದಿನದಂದು ಲೊಳೆಸರ ಗಿಡದೊಂದಿಗೆ ಈ ಚಿಕ್ಕ ಪರಿಹಾರವನ್ನು ಮಾಡಿ. ತಲೆಮಾರುಗಳು ಕುಳಿತು ತಿಂದರೂ ಮುಗಿಯದಷ್ಟು ಆಸ್ತಿ ಬರುತ್ತದೆ. ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತವೆ. ಇಂಥ ಅಮಾವಾಸ್ಯೆಯ ದಿನದಂದು ಯಾವುದೇ ಪರಿಹಾರಗಳನ್ನು ಮಾಡಿದರೂ ನೂರಕ್ಕೆ ನೂರರಷ್ಟು ಫಲಿತಾಂಶಗಳು ಬರುತ್ತವೆ. ಆದ್ದರಿಂದ ಎಲ್ಲರೂ ಈ ಲೊಳೆಸರ ಗಿಡದ ಪರಿಹಾರವನ್ನು ಮಾಡಿ. ಲೊಳೆಸರ ಗಿಡದಿಂದ ಹೀಗೆ ಮಾಡಿದರೆ ಸಾಕು, ತಲೆಮಾರುಗಳು ಕುಳಿತು ತಿಂದರೂ ಮುಗಿಯದಷ್ಟು ಆಸ್ತಿ ಬರುತ್ತದೆ ಮತ್ತು ಐಶ್ವರ್ಯ ನಿಮ್ಮದಾಗುತ್ತದೆ. ಆದ್ದರಿಂದ ಲೊಳೆಸರ ಗಿಡದೊಂದಿಗೆ ಈ ಚಿಕ್ಕ ಪರಿಹಾರವನ್ನು ಆಚರಿಸಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ ಕೃಷ್ಣ ವಾಸುದೇವ ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ಕೃತಜ್ಞತೆಯನ್ನು ತಿಳಿಸಿ. ಈ ಅಮಾವಾಸ್ಯೆಯನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಈ ಅಮಾವಾಸ್ಯೆಯ ದಿನದಂದು ಮರೆಯದೆ ಲೊಳೆಸರ ಗಿಡದ ಪರಿಹಾರವನ್ನು ಮಾಡಿದರೆ ನಿಮಗೆ ಅಪಾರ ಅದೃಷ್ಟ ಬರುತ್ತದೆ. ಏಳು ತಲೆಮಾರುಗಳು ಕುಳಿತು ತಿಂದರೂ ಮುಗಿಯದಷ್ಟು ಆಸ್ತಿ ಬರುವ ಸಾಧ್ಯತೆ ಇದೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ಶಾಸ್ತ್ರಗಳ ಪ್ರಕಾರ ಈ ಅಮಾವಾಸ್ಯೆಗೆ ಬಹಳ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಆದ್ದರಿಂದ ಈ ದಿನ ಈ ಚಿಕ್ಕ ಪರಿಹಾರವನ್ನು ಮಾಡುವುದರಿಂದ ನಿಮಗೆ ಒಳ್ಳೆಯದಾಗುತ್ತದೆ. ಲೊಳೆಸರ ಗಿಡದೊಂದಿಗೆ ಕೆಲವು ಪರಿಹಾರಗಳನ್ನು ಮಾಡುವುದರ ಮೂಲಕ ನಿಮ್ಮ ಮನೆಯಲ್ಲಿರುವ ಎಲ್ಲ ದಾರಿದ್ರ್ಯವನ್ನು ಹೋಗಲಾಡಿಸಬಹುದು. ಲಕ್ಷ್ಮೀ ದೇವಿಯು ಮನೆಗೆ ಬರುವಂತೆ ಮಾಡಬಹುದು. ಲೊಳೆಸರ ಗಿಡವನ್ನು ಅತ್ಯಂತ ಪವಿತ್ರವಾದ ಗಿಡವೆಂದು ಪರಿಗಣಿಸಲಾಗುತ್ತದೆ. ಲೊಳೆಸರ ಗಿಡದಿಂದ ನಾವು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಬಹುದು. ಲೊಳೆಸರ ಗಿಡದೊಂದಿಗೆ ಕೆಲವು ವಿಧಿವಿಧಾನಗಳನ್ನು ಆಚರಿಸಿದರೆ ಬಹಳ ಒಳ್ಳೆಯ ಫಲಿತಾಂಶ ಬರುತ್ತದೆ. ವಾಸ್ತುಶಾಸ್ತ್ರ ಪ್ರಕಾರ ಮನೆಯಲ್ಲಿ ಕೆಲವು ಗಿಡಗಳನ್ನು ಇಡುವುದು ಶುಭಪ್ರದ. ಅದೇ ರೀತಿ ಲೊಳೆಸರ ಗಿಡವು ಅಂತ ಗಿಡಗಳಲ್ಲಿ ಒಂದಾಗಿದೆ. ಈ ಗಿಡ ಎಲ್ಲರ ಮನೆಗಳಲ್ಲಿಯೂ ಕಾಣಸಿಗುತ್ತದೆ. ಲೊಳೆಸರ ಗಿಡವನ್ನು ಅದೃಷ್ಟದ ಗಿಡವೆಂದು ಭಾವಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಇದನ್ನು ಅದೃಷ್ಟದ ಗಿಡವೆಂದು ಕರೆಯುತ್ತಾರೆ. ಲೊಳೆಸರ ಗಿಡ ಮನೆಯಲ್ಲಿದ್ದರೆ ಶುಭವೆಂದು ನಂಬುತ್ತಾರೆ. ಏಕೆಂದರೆ ಇದು ಶುಭವನ್ನು ಸೂಚಿಸುತ್ತದೆ ಎಂದು ನಮ್ಮ ವೇದ ಪಂಡಿತರು ಹೇಳುತ್ತಾರೆ. ಇದರೊಂದಿಗೆ ಮನುಷ್ಯನ ಜೀವನವು ಸಂಬಂಧ ಹೊಂದಿದೆ. ಅಷ್ಟೇ ಅಲ್ಲದೆ ಮನುಷ್ಯನ ಜೀವನದಲ್ಲಿ ಬರುವ ಕೆಲವು ರೀತಿಯ ಸಮಸ್ಯೆಗಳನ್ನು ಹೋಗಲಾಡಿಸಲು ಈ ಲೊಳೆಸರ ಗಿಡವು ಸಹಾಯ ಮಾಡುತ್ತದೆ. ಲೊಳೆಸರ ಗಿಡವನ್ನು ಯಾವುದೇ ದಿಕ್ಕಿನಲ್ಲಿ ಆದರೂ ನೆಡಬಹುದು. ಏಕೆಂದರೆ ಲೊಳೆಸರ ಗಿಡವನ್ನು ಯಾವುದೇ ದಿಕ್ಕಿನಲ್ಲಿ ನೆಟ್ಟರೂ ನಮಗೆ ಒಳ್ಳೆಯ ಫಲಿತಾಂಶಗಳೇ ಬರುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಲೊಳೆಸರ ಗಿಡವು ಯಾವ ಕಡೆಗೆ ಹೆಚ್ಚು ಬಾಗಿ ಬೆಳೆಯುತ್ತದೆಯೋ ಅದರ ಆಧಾರದ ಮೇಲೆ ನಮ್ಮ ಸಂಪಾದನೆಯನ್ನು ನಾವು ಅಂದಾಜು ಮಾಡಬಹುದು. ಲೊಳೆಸರ ಗಿಡವು ಬಲಕ್ಕೆ ಬಾಗಿ ಬೆಳೆದರೆ ನಮ್ಮ ಸಂಪಾದನೆ ವಿಪರೀತವಾಗಿ ಹೆಚ್ಚುತ್ತದೆ ಎಂದು ಅರ್ಥ. ಅದೇ ಎಡಕ್ಕೆ ಬಾಗಿ ಬೆಳೆದರೆ ನಮಗೆ ಎಂದಿಗೂ ಹಣದ ಕೊರತೆ ಇರುವುದಿಲ್ಲ ಎಂದು ಅರ್ಥ.
ಹಾಗಲ್ಲದೆ ಲೊಳೆಸರ ಗಿಡವು ನೇರವಾಗಿ ಬೆಳೆದರೆ ಆ ಲೊಳೆಸರ ಗಿಡವು ನಮ್ಮ ಜೀವನದಲ್ಲಿ ನಮಗೆ ಬೆಳವಣಿಗೆಯನ್ನು ನೀಡುತ್ತಿದೆ ಎಂದು ಅರ್ಥ. ಹೀಗೆ ಲೊಳೆಸರ ಗಿಡವು ಯಾವ ರೀತಿಯಲ್ಲಿ ಬೆಳೆಯುತ್ತದೆಯೋ ಆ ರೀತಿ ಮನೆಯಲ್ಲಿರುವ ಮನುಷ್ಯರ ಜೀವನವು ಸಂಬಂಧ ಹೊಂದಿರುತ್ತದೆ. ಅದು ಸಂಪಾದನೆಯನ್ನು ಸೂಚಿಸುತ್ತದೆ. ಹಾಗೆ ಮನೆಯಲ್ಲಿ ಲೊಳೆಸರ ಗಿಡವು ದಟ್ಟವಾಗಿ ಮತ್ತು ಎತ್ತರವಾಗಿ ಬೆಳೆದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನೆಲೆಸಿದ್ದಾಳೆಂದು ಅರ್ಥ. ಆ ತಾಯಿ ನಿಮ್ಮನ್ನು ಅನುಗ್ರಹಿಸುತ್ತಿದ್ದಾಳೆ ಎಂದು ಅರ್ಥ. ಅಂದರೆ ಲಕ್ಷ್ಮೀ ದೇವಿಯ ಅನುಗ್ರಹ ಇರುವುದರಿಂದಲೇ ಲೊಳೆಸರ ಗಿಡವು ಅಷ್ಟು ಚೆನ್ನಾಗಿ ಬೆಳೆಯುತ್ತಿದೆ ಎಂದು ವೇದ ಪಂಡಿತರು ಹೇಳುತ್ತಿದ್ದಾರೆ. ಆದ್ದರಿಂದ ಸಂಪತ್ತು ಮತ್ತು ಮಾನವನ ಜೀವನಕ್ಕೆ ಲೊಳೆಸರ ಗಿಡವು ಸಂಬಂಧಿಸಿದೆ. ಲೊಳೆಸರ ಗಿಡದೊಂದಿಗೆ ಏನೇ ಮಾಡಿದರೂ ಒಳ್ಳೆಯ ಫಲಿತಾಂಶಗಳೇ ಬರುತ್ತವೆ. ಲೊಳೆಸರ ಗಿಡವನ್ನು ಮನೆಯಲ್ಲಿ ಬೆಳೆಸುವಾಗ ಸರಿಯಾದ ಸ್ಥಳಗಳಲ್ಲಿ ಇಡಬೇಕು. ಹಾಗೆ ಇಟ್ಟರೆ ನಮಗೆ ಎಂದಿಗೂ ಸಂಪತ್ತು ಮತ್ತು ಆನಂದಕ್ಕೆ ಕೊರತೆ ಇರುವುದಿಲ್ಲ. ಮುಕ್ಕೋಟಿ ದೇವತೆಗಳು ನಿಮ್ಮ ಮನೆಯಲ್ಲಿ ನೆಲೆಸಿರುತ್ತಾರೆ. ಫ್ರೆಂಡ್ಸ್, ಖಂಡಿತವಾಗಿಯೂ ಮನೆಯಲ್ಲಿ ಲೊಳೆಸರ ಗಿಡವನ್ನು ಬೆಳೆಸಿಕೊಳ್ಳಬೇಕು. ಮನೆಯಲ್ಲಿ ಲೊಳೆಸರ ಗಿಡವನ್ನು ನೆಡುವುದರಿಂದ ಸಕಾರಾತ್ಮಕ ಶಕ್ತಿಯು ಬರುತ್ತದೆ. ಇದರೊಂದಿಗೆ ಎಲ್ಲ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ. ಹಾಗೆಯೇ ಮನೆಯಲ್ಲಿ ಲೊಳೆಸರ ಗಿಡವನ್ನು ಬೆಳೆಸಿಕೊಂಡರೆ ನಮ್ಮ ಮನೆಯಲ್ಲಿ ಶ್ರೇಯಸ್ಸು, ಆನಂದ ಮತ್ತು ಶಾಂತಿ ನೆಲೆಸುತ್ತವೆ. ನಿಮ್ಮ ಮನೆಯ ಹಿತ್ತಲಿನಲ್ಲಿ ಲೊಳೆಸರ ಗಿಡವನ್ನು ಬೆಳೆಸಿದರೆ ಅನವಶ್ಯಕ ಖರ್ಚುಗಳು ಕಡಿಮೆಯಾಗುತ್ತವೆ, ಆದಾಯ ಚೆನ್ನಾಗಿ ಹೆಚ್ಚಾಗುತ್ತದೆ. ನಿಮ್ಮ ಜೀವನದಲ್ಲಿ ದಾರಿದ್ರ್ಯಗಳು ಹೋಗಿ ಅಷ್ಟೈಶ್ವರ್ಯಗಳು ಬರಬೇಕೆಂದರೆ ನಾವು ಅಮಾವಾಸ್ಯೆಯ ದಿನದಂದು ಈ ಪರಿಹಾರವನ್ನು ಮಾಡಬೇಕು. ಹಾಗಾದರೆ ಈ ಚೈತ್ರ ಅಮಾವಾಸ್ಯೆಯಂದು ಲೊಳೆಸರ ಗಿಡದೊಂದಿಗೆ ಏನು ಮಾಡಬೇಕು ಎಂಬ ವಿಷಯವನ್ನ ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಈ ವಿಡಿಯೋ ನೋಡುವ ಮುನ್ನ ಜೈ ಶ್ರೀರಾಮ್ ಎಂದು ಒಂದು ಚಿಕ್ಕ ಕಮೆಂಟ್ ಮಾಡಿ. ಇನ್ನು ಈ ಅಮಾವಾಸ್ಯೆಯ ದಿನದಂದು ಯಾರು ಕೂಡ ತಾಮ್ರ ಅಥವಾ ನೆಲ್ಲಿಕಾಯಿಯನ್ನು ಯಾವುದೇ ರೂಪದಲ್ಲಿಯೂ ತಿನ್ನಬಾರದು. ಹಾಗೆ ಈ ಅಮಾವಾಸ್ಯೆಯ ದಿನದಂದು ಮೊಸರು ಮತ್ತು ಹಾಲನ್ನು ಯಾರಿಗೂ ಸಾಲವಾಗಿ ಅಥವಾ ಕೈ ಬದಲಾಗಿ ಕೊಡಬಾರದು. ಈ ಜಗತ್ತಿನಲ್ಲಿ ನಾವು ಎದುರಿಸುವ ಪ್ರತಿಯೊಂದು ಸಮಸ್ಯೆ ಹಿಂದೆ ಒಂದು ಆಧ್ಯಾತ್ಮಿಕ ಕಾರಣ ಮತ್ತು ಒಂದು ಪರಿಹಾರ ಅಡಗಿರುತ್ತದೆ. ನಮ್ಮ ಸುತ್ತಮುತ್ತಲಿನ ಪ್ರಕೃತಿಯಲ್ಲಿ, ನಮ್ಮ ಮನೆಯಲ್ಲಿ ಬೆಳೆಸುವ ಚಿಕ್ಕ ಚಿಕ್ಕ ಗಿಡಗಳಲ್ಲಿಯೂ ದೈವಿಕ ಶಕ್ತಿಗಳು ಅಡಗಿರುತ್ತವೆ. ಅವುಗಳನ್ನು ಸರಿಯಾದ ಪದ್ಧತಿಯಲ್ಲಿ ಬಳಸಿಕೊಂಡರೆ ನಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತವೆ. ನಮ್ಮ ಕಷ್ಟಗಳು ಮತ್ತು ದಾರಿದ್ರ್ಯಗಳು ದೂರವಾಗಿ ಐಶ್ವರ್ಯ ಮತ್ತು ವಿಜಯ ನಮ್ಮನ್ನು ಆವರಿಸುತ್ತವೆ. ಅಂತ ಮಹಾಮಾನ್ವಿತವಾದ ಗಿಡಗಳಲ್ಲಿ ಲೋಳೆಸರವು ಕೂಡ ಒಂದು. ನಾವು ಸಾಮಾನ್ಯವಾಗಿ ಚರ್ಮ ಸೌಂದರ್ಯಕ್ಕೆ ಮತ್ತು ಆರೋಗ್ಯಕ್ಕೆ ಮಾತ್ರ ಬಳಸುವ ಈ ಲೋಳೆಸರ ಗಿಡವು ವಾಸ್ತುಶಾಸ್ತ್ರದಲ್ಲಿ ಮತ್ತು ತಾಂತ್ರಿಕ ಶಾಸ್ತ್ರದಲ್ಲಿ ಅಪಾರವಾದ ಶಕ್ತಿಯನ್ನು ಹೊಂದಿದೆ ಎಂದು ವೇದ ಪಂಡಿತರು ಹೇಳುತ್ತಾರೆ. ಈ ಗಿಡವನ್ನು ಸರಿಯಾದ ಪದ್ಧತಿಯಲ್ಲಿ ಬಳಸಿದರೆ ಕುಳಿತು ತಿಂದರೂ ಮುಗಿಯದಷ್ಟು ಆಸ್ತಿ ಮತ್ತು ಅದೃಷ್ಟವನ್ನು ಪಡೆಯಬಹುದು. ಮುಖ್ಯವಾಗಿ ದೀಪಾವಳಿ ಅಮಾವಾಸ್ಯೆಯು ತಾಂತ್ರಿಕ ಶಕ್ತಿಗಳಿಗೆ ಮತ್ತು ಆಧ್ಯಾತ್ಮಿಕ ಸಾಧನೆಗಳಿಗೆ ಅತ್ಯಂತ ಶಕ್ತಿಶಾಲಿಯಾದ ದಿನವಾಗಿದೆ. ಈ ದಿನ ಮಾಡುವ ಪರಿಹಾರಗಳು ಸಾವಿರ ಪಟ್ಟು ಅಧಿಕ ಫಲಿತಾಂಶಗಳನ್ನು ನೀಡುತ್ತವೆ. ಈ ದಿನ ನಾವು ಹೇಳಲಿರುವ ಈ ಚಿಕ್ಕ ಲೊಳೆಸರ ಪರಿಹಾರವನ್ನು ಶ್ರದ್ಧೆ ಮತ್ತು ನಂಬಿಕೆಯಿಂದ ಆಚರಿಸಿದರೆ ನಿಮ್ಮ ಜೀವನದಲ್ಲಿ ಎಂಥ ಕಷ್ಟಗಳಿದ್ದರೂ, ಎಷ್ಟೇ ದಾರಿದ್ರ್ಯವು ಪೀಡಿಸುತ್ತಿದ್ದರೂ, ಆರ್ಥಿಕವಾಗಿ ಎಷ್ಟೇ ನಷ್ಟವಾಗಿದ್ದರೂ, ಸಾಲದ ಬಾಧೆಯಲ್ಲಿ ಎಷ್ಟೇ ಮುಳುಗಿದ್ದರೂ ಅವೆಲ್ಲವುಗಳಿಂದ ವಿಮುಕ್ತಿ ಲಭಿಸಿ ನಿಮ್ಮ ಜೀವನವು ಬಂಗಾರವಾಗುವುದು ಖಚಿತ. ಇದು ಅನೇಕರು ಆಚರಿಸಿ ಅದ್ಭುತವಾದ ಫಲಿತಾಂಶಗಳನ್ನು ಪಡೆದ ಒಂದು ಶಕ್ತಿಶಾಲಿ ಮತ್ತು ರಹಸ್ಯವಾದ ಪರಿಹಾರ. ಈ ಪರಿಹಾರವನ್ನು ದೀಪಾವಳಿಯ ಅಮಾವಾಸ್ಯೆಯ ದಿನ ಸೂರ್ಯಾಸ್ತದ ನಂತರ ರಾತ್ರಿಯ ಸಮಯದಲ್ಲಿ ಮಾಡಬೇಕು. ಆ ದಿನ ಸ್ನಾನ ಮಾಡಿ ಶುಭ್ರವಾದ ವಸ್ತುಗಳನ್ನು ಧರಿಸಿ ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಳಬೇಕು. ಮೊದಲು ನಿಮ್ಮ ಪೂಜಾ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ನಿಮ್ಮ ಇಷ್ಟ ದೈವವನ್ನು ಮತ್ತು ಕುಲ ದೈವವನ್ನು ಪ್ರಾರ್ಥಿಸಿಕೊಳ್ಳಬೇಕು. ಓ ಭಗವಂತನೇ, ನನ್ನ ಕಷ್ಟಗಳು ಮತ್ತು ದಾರಿದ್ರ್ಯಗಳು ದೂರವಾಗಿ ಐಶ್ವರ್ಯ ಮತ್ತು ವಿಜಯ ಸಿದ್ಧಿಸಲೆಂದು ಈ ಚಿಕ್ಕ ಪರಿಹಾರವನ್ನು ಆಚರಿಸುತ್ತಿದ್ದೇನೆ. ನನ್ನ ಪ್ರಯತ್ನವು ಫಲಿಸುವಂತೆ ನನ್ನ ಮೇಲೆ ನಿನ್ನ ಕರುಣೆ ಮತ್ತು ಕಟಾಕ್ಷವನ್ನು ತೋರಿ ಈ ಪರಿಹಾರವು ನಿರ್ವಿಘ್ನವಾಗಿ ನಡೆಯುವಂತೆ ಆಶೀರ್ವಾದಿಸು ಎಂದು ಮನಪೂರ್ವಕವಾಗಿ ಬೇಡಿಕೊಳ್ಳಬೇಕು. ನಂತರ ನಿಮ್ಮ ಮನೆಯಲ್ಲಿರುವ ಲೊಳೆಸರ ಗಿಡದ ಬಳಿ ಹೋಗಿ ಆ ಗಿಡಕ್ಕೆ ಮನಸ್ಸಿನಲ್ಲಿ ನಮಸ್ಕರಿಸಿ, ಓ ವನದೇವತೆ, ಓ ದಿವ್ಯ ಔಷಧಿ, ನಿನ್ನಲ್ಲಿರುವ ಸಕಲ ದೈವಿಕ ಶಕ್ತಿಗಳ ಸಹಾಯದಿಂದ ನನ್ನ ಜೀವನದಲ್ಲಿರುವ ಸಮಸ್ತ ಪ್ರತಿಕೂಲ ಶಕ್ತಿಗಳನ್ನು, ನರದೃಷ್ಟಿಯನ್ನು ಮತ್ತು ದಾರಿದ್ರ್ಯವನ್ನು ಪರಿಹರಿಸಿ ನನಗೆ ಆರೋಗ್ಯ, ಐಶ್ವರ್ಯ ಮತ್ತು ವಿಜಯವನ್ನು ಪ್ರಸಾದಿಸುತ್ತಾಯಿ. ನಾನು ನಿನ್ನಿಂದ ಒಂದು ಚಿಕ್ಕ ಭಾಗವನ್ನು ನನ್ನ ಉದ್ಧಾರಕ್ಕಾಗಿ ತೆಗೆದುಕೊಳ್ಳುತ್ತಿದ್ದೇನೆ, ನನ್ನನ್ನು ಕ್ಷಮಿಸು ಮತ್ತು ಆಶೀರ್ವಾದಿಸು ಎಂದು ಪ್ರಾರ್ಥಿಸಿ. ಒಂದು ಚಿಕ್ಕ ಆರೋಗ್ಯಕರವಾದ ಲೊಳೆಸರ ಕೊಂಬೆಯನ್ನು ಮುರಿಯಿರಿ. ನೆನಪಿಡಿ, ಗಿಡವನ್ನು ಹಿಂಸಿಸಬಾರದು. ಪ್ರೀತಿ ಮತ್ತು ಭಕ್ತಿಯಿಂದ ಕೊಂಬೆಯನ್ನು ಸ್ವೀಕರಿಸಬೇಕು. ಆಗ ಆ ಕೊಂಬೆಯನ್ನು ತೆಗೆದುಕೊಂಡು ನಿಮ್ಮ ಪೂಜಾ ಕೋಣೆಗೆ ಬಂದು ದೇವರ ಮುಂದೆ ಇಡಿ. ಒಂದು ಬಿಳಿ ಕಾಗದವನ್ನು ತೆಗೆದುಕೊಂಡು ಅದರ ಮೇಲೆ ನಿಮ್ಮ ಪ್ರಮುಖ ಸಮಸ್ಯೆಯನ್ನು ಅಥವಾ ನೀವು ಯಾವುದರಿಂದ ಹೆಚ್ಚು ದುಃಖ ಪಡುತ್ತಿದ್ದೀರೋ ಅದನ್ನು ಸ್ಪಷ್ಟವಾಗಿ ಬರೆಯಿರಿ. ಉದಾಹರಣೆಗೆ, ನನ್ನ ಎಲ್ಲ ಸಾಲಗಳು ತೀರಿ ಹೋಗಬೇಕು, ನನ್ನ ವ್ಯಾಪಾರದಲ್ಲಿ ನಷ್ಟಗಳು ದೂರವಾಗಿ ಲಾಭ ಬರಬೇಕು, ನನಗೆ ಬರಬೇಕಾದ ಹಣವು ಬೇಗನೆ ಕೈಗೆ ಸಿಗಬೇಕು, ನಮ್ಮ ಮನೆಯಲ್ಲಿ ಅನಾರೋಗ್ಯಗಳು ಮತ್ತು ಜಗಳಗಳು ದೂರವಾಗಿ ಶಾಂತಿ ಮತ್ತು ಸಂತೋಷ ನೆಲೆಸಬೇಕು. ಹೀಗೆ ನಿಮ್ಮ ಸಮಸ್ಯೆ ಯಾವುದು ಅದನ್ನು ಬರೆಯಿರಿ. ನಿಮ್ಮ ಅತ್ಯಂತ ಅವಶ್ಯಕ ಮತ್ತು ತೀವ್ರವಾದ ಸಮಸ್ಯೆಯನ್ನು ಮಾತ್ರ ಬರೆಯಬೇಕು. ಏಕೆಂದರೆ ಈ ಪರಿಹಾರವು ಮೊದಲು ನಿಮ್ಮ ಮಾರ್ಗಕ್ಕೆ ಅಡ್ಡಲಾಗಿರುವ ಪ್ರತಿಕೂಲ ಶಕ್ತಿಗಳನ್ನು ಮತ್ತು ಕರ್ಮ ಬಂಧನಗಳನ್ನು ತೊಲಗಿಸುತ್ತದೆ. ಸಮಸ್ಯೆಯನ್ನು ಬರೆದ ನಂತರ ಆ ಕಾಗದದ ಮೇಲೆ ನೀವು ತಂದ ಲೊಳೆಸರ ಕೊಂಬೆಯನ್ನು ಇಡಿ. ಈಗ ಆ ಕೊಂಬೆಗೆ ಬಲಗೈ ಉಂಗುರದ ಬೆರಳಿನಿಂದ ಸ್ವಲ್ಪ ಅರಿಶಿಣವನ್ನು ಹಚ್ಚಿ. ಅರಿಶಿಣವು ಸಕಲ ಶುಭಗಳಿಗೆ ಮತ್ತು ಸಕಾರಾತ್ಮಕ ಶಕ್ತಿಗೆ ಪ್ರತೀಕ. ಅರಿಶಿಣವನ್ನು ಹಚ್ಚುತ್ತಾ ನನ್ನ ಜೀವನದಲ್ಲಿನ ಎಲ್ಲ ಅಶುಭಗಳು ದೂರವಾಗಿ ಶುಭಗಳು ಉಂಟಾಗಲಿ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳಬೇಕು. ನಂತರ ಅದರ ಮೇಲೆ ಸ್ವಲ್ಪ ಕುಂಕುಮವನ್ನು ಉದುರಿಸಿ. ಕುಂಕುಮವು ಸೌಭಾಗ್ಯಕ್ಕೆ ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಚಿಹ್ನೆ. ಆ ನಂತರ ಕೆಲವು ಒಣಮೆಣಸಿಕಾಯಿಗಳನ್ನು ಮತ್ತು ಕೆಲವು ಸಾಸಿವೆಗಳನ್ನು ಆ ಕಾಗದದಲ್ಲಿ ಹಾಕಿ. ಒಣಮೆಣಸಿನಕಾಯಿಗಳು ಮತ್ತು ಸಾಸಿವೆಗಳು ದೃಷ್ಟಿದೋಷ, ನರದೃಷ್ಟಿ ಮತ್ತು ನಿಮ್ಮ ಮೇಲಿರುವ ಪ್ರಯೋಗಾತ್ಮಕ ಪ್ರತಿಕೂಲ ಶಕ್ತಿಗಳನ್ನು ಪರಿಹರಿಸುವುದರಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತವೆ. ಅವು ನಿಮ್ಮ ಸುತ್ತಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ. ಆದ್ದರಿಂದ ಇವೆಲ್ಲವನ್ನು ಹಾಕಿ ಈಗ ಕಾಗದವನ್ನು ಎಲ್ಲ ವಸ್ತುಗಳೊಂದಿಗೆ ಸೇರಿಸಿ ಒಂದು ಚಿಕ್ಕ ಪೊಟ್ಟಣದಂತೆ ಜಾಗರೂಕತೆಯಿಂದ ಮಡಚಿ. ಆ ಪೊಟ್ಟಣವು ಬಿಚ್ಚಿಕೊಳ್ಳದಂತೆ ಒಂದು ಕಪ್ಪು ದಾರದಿಂದ ಕಟ್ಟಿ. ಈಗ ಈ ಪೊಟ್ಟಣವು ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ದಾರಿದ್ರ್ಯವನ್ನು ಮತ್ತು ನಿಮ್ಮ ಮೇಲಿರುವ ದೃಷ್ಟಿದೋಷವನ್ನು ತನ್ನೊಳಗೆ ಆಹ್ವಾನ ಮಾಡಿಕೊಂಡು ಒಂದು ಶಕ್ತಿಶಾಲಿ ತಾಂತ್ರಿಕ ವಸ್ತುವಾಗಿ ಮಾರ್ಪಟ್ಟಿದೆ. ಆ ಪೊಟ್ಟಣವನ್ನು ಕೈಯಲ್ಲಿ ಹಿಡಿದುಕೊಂಡು ದೇವರಿಗೆ ನಮಸ್ಕರಿಸಿ. ಮನೆಯಲ್ಲಿ ಯಾರೊಂದಿಗೂ ಮಾತನಾಡದೆ, ಹಿಂದಿರುಗಿ ನೋಡದೆ ನೇರವಾಗಿ ನಿಮ್ಮ ಮನೆಗೆ ಸಮೀಪದಲ್ಲಿರುವ ಎಕ್ಕದ ಗಿಡದ ಬಳಿ ಹೋಗಿ. ಈ ಎಕ್ಕದ ಗಿಡವನ್ನು ತಾಂತ್ರಿಕ ಶಾಸ್ತ್ರದಲ್ಲಿ ಅತ್ಯಂತ ಶಕ್ತಿಶಾಲಿಯಾದ ಗಿಡವೆಂದು ಪರಿಗಣಿಸಲಾಗುತ್ತದೆ. ಇದು ಪ್ರತಿಕೂಲ ಶಕ್ತಿಗಳನ್ನು ಸ್ವೀಕರಿಸಿ ಅವುಗಳನ್ನು ನಿರ್ವೀರ್ಯಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಅದಕ್ಕಾಗಿಯೇ ಅನೇಕ ದೃಷ್ಟಿ ಪರಿಹಾರಗಳಲ್ಲಿ ಎಕ್ಕದ ಗಿಡವನ್ನು ಬಳಸುತ್ತಾರೆ. ಈಗ ಎಕ್ಕದ ಗಿಡ ಬಳಿ ಹೋದ ನಂತರ ಆ ಮರಕ್ಕೆ ನಮಸ್ಕರಿಸಿ. ಓ ವೃಕ್ಷರಾಜ, ನನ್ನ ಎಲ್ಲ ಕಷ್ಟಗಳನ್ನು, ದಾರಿದ್ರ್ಯವನ್ನು ಮತ್ತು ನನ್ನ ಮೇಲಿರುವ ಕೆಟ್ಟ ದೃಷ್ಟಿಯನ್ನು ಈ ಪೊಟ್ಟಣದಲ್ಲಿ ಬಂಧಿಸಿ ನಿನ್ನ ಪಾದಗಳ ಬಳಿ ತಂದಿದ್ದೇನೆ. ದಯವಿಟ್ಟು ಇದನ್ನು ಸ್ವೀಕರಿಸಿ ನನ್ನನ್ನು ಈ ಸಂಕಟಗಳಿಂದ ಮುಕ್ತಗೊಳಿಸು, ನನ್ನ ಜೀವನದಲ್ಲಿ ಹೊಸ ಬೆಳಕನ್ನು ಕರುಣಿಸು ಎಂದು ಪ್ರಾರ್ಥಿಸಿ. ಆ ಮರದ ಬುಡದಲ್ಲಿ ಬೇರುಗಳ ಸಮೀಪ ಒಂದು ಸಣ್ಣ ಗುಂಡಿ ತೆಗೆದು ಆ ಪೊಟ್ಟಣವನ್ನು ಅದರಲ್ಲಿ ಹೂತು ಹಾಕಿ. ನಂತರ ಮಣ್ಣನ್ನು ಮುಚ್ಚಿ ಆ ಸ್ಥಳವು ಮೊದಲಿನಂತೆ ಕಾಣುವಂತೆ ಮಾಡಿ. ಅಲ್ಲಿಂದ ಹಿಂದಿರುಗಿ ನೋಡದೆ, ಯಾರೊಂದಿಗೂ ಮಾತನಾಡದೆ ನೇರವಾಗಿ ನಿಮ್ಮ ಮನೆಗೆ ಬಂದು ಕಾಲು ಕೈ ತೊಳೆದುಕೊಂಡು ನಿಮ್ಮ ದೇವರ ಕೋಣೆಯಲ್ಲಿ ದೇವರಿಗೆ ನಮಸ್ಕರಿಸಬೇಕು. ಈ ಪರಿಹಾರವು ಪೂರ್ಣಗೊಂಡ ಮರುಕ್ಷಣದಿಂದಲೇ ನಿಮ್ಮ ಸುತ್ತಲಿನ ನಕಾರಾತ್ಮಕ ವಾತಾವರಣವು ದೂರವಾಗಲು ಪ್ರಾರಂಭವಾಗುತ್ತದೆ. ನಿಮ್ಮಲ್ಲಿ ಹೊಸ ಉತ್ಸಾಹ ಮತ್ತು ಸಕಾರಾತ್ಮಕ ದೃಷ್ಟಿಕೋನ ಮೂಡುತ್ತದೆ. ಕೆಲವೇ ದಿನಗಳಲ್ಲಿ ನಿಮ್ಮ ಸಮಸ್ಯೆಗಳು ಒಂದೊಂದಾಗಿ ಪರಿಹಾರವಾಗುವುದನ್ನು, ನೀವು ಮಾಡುತ್ತಿರುವ ಕೆಲಸಗಳಲ್ಲಿನ ಅಡೆತಡೆಗಳು ದೂರವಾಗುವುದನ್ನು ಮತ್ತು ಹಣಕಾಸಿನ ಮಾರ್ಗಗಳು ತೆರೆದುಕೊಳ್ಳುವುದನ್ನು ನೀವೇ ಗಮನಿಸುತ್ತೀರಾ. ಇದು ಪ್ರಕೃತಿಯಲ್ಲಿ ಅಡಗಿರುವ ಶಕ್ತಿಗಳನ್ನು ನಮ್ಮ ಸಂಕಲ್ಪ ಶಕ್ತಿಯೊಂದಿಗೆ ಜೋಡಿಸಿ ನಮ್ಮ ಜೀವನವನ್ನು ನಾವೇ ಬದಲಾಯಿಸಿಕೊಳ್ಳುವ ಒಂದು ಅದ್ಭುತ ಪ್ರಕ್ರಿಯೆಯಾಗಿದೆ. ಆದ್ದರಿಂದ ಎಲ್ಲರೂ ಈ ದೀಪಾವಳಿ ಅಮಾವಾಸ್ಯೆಯಂದು ಈ ಶಕ್ತಿಶಾಲಿಯಾದ ಲೊಳೆಸರ ಪರಿಹಾರವನ್ನು ಪೂರ್ಣ ನಂಬಿಕೆಯಿಂದ ಆಚರಿಸಿ ನಿಮ್ಮ ಜೀವನದಲ್ಲಿನ ಕತ್ತಲೆಯನ್ನು ಓಡಿಸಿ ಐಶ್ವರ್ಯ ಮತ್ತು ವಿಜಯವೆಂಬ ದೀಪಗಳನ್ನು ಬೆಳಗಿಸಿಕೊಳ್ಳಿ. ಇನ್ನು ಮುಂದೆ ನಿಮಗೆ ಯಾವುದೇ ಅಡೆತಡೆ ಇರುವುದಿಲ್ಲ, ಎಲ್ಲವೂ ಶುಭವೇ ಆಗುತ್ತದೆ. ಫ್ರೆಂಡ್ಸ್, ಆಶ್ವಯುಜ ಅಮಾವಾಸ್ಯೆ ದಿನದಂದು ದೀಪಾವಳಿ ಹಬ್ಬವನ್ನು ಆಚರಿಸುವುದು ಸಾಂಪ್ರದಾಯವಾಗಿದೆ. ಭಾರತೀಯರು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಮತ್ತು ಇಷ್ಟಪಟ್ಟು ಆಚರಿಸುವ ಹಬ್ಬಗಳಲ್ಲಿ ದೀಪಾವಳಿಯು ಸಹ ಒಂದು. ಆಶ್ವಯುಜ ಮಾಸದಲ್ಲಿ ಬರುವ ಅಮಾವಾಸ್ಯೆ ದಿನದಂದು ದೀಪಾವಳಿ ಹಬ್ಬವನ್ನು ಆಚರಿಸಲಾಗುತ್ತದೆ. ದೀಪಾವಳಿ ಎಂದರೆ ಬೆಳಕಿನ ಹಬ್ಬ, ಕೆಟ್ಟದರ ಮೇಲೆ ಒಳ್ಳೆಯದು ಸಾಧಿಸಿದ ವಿಜಯದ ಸಂಕೇತ. ಪ್ರತಿಯೊಬ್ಬರ ಜೀವನದಲ್ಲಿ ಬೆಳಕನ್ನು ತುಂಬಲಿ ಎಂದು ಸೂಚಿಸುವುದೇ ದೀಪಾವಳಿ ಹಬ್ಬ. ಜೀವನದ ಕತ್ತಲೆಯನ್ನು ಓಡಿಸಿ ಬೆಳಕನ್ನು ತುಂಬುವುದೇ ದೀಪಾವಳಿ. ದೀಪಾವಳಿಯನ್ನು ಭಾರತದಾದ್ಯಂತ ಒಂದು ದೊಡ್ಡ ಹಬ್ಬವಾಗಿ ಆಚರಿಸುತ್ತಾರೆ. ಇದು ಕತ್ತಲೆಯ ಮೇಲೆ ಬೆಳಕಿನ, ಕೆಟ್ಟದರ ಮೇಲೆ ಒಳ್ಳೆಯದರ ಮತ್ತು ನಿರಾಶೆಯ ಮೇಲೆ ಆಶಯದ ವಿಜಯವನ್ನು ಸೂಚಿಸುವ ಹಬ್ಬ. ದೀಪಾವಳಿ ಎಂದರೆ ದೀಪಗಳ ಸಾಲು ಎಂದು ಅರ್ಥ. ಇದನ್ನು diwali ಎಂದು ಸಹ ಕರೆಯುತ್ತಾರೆ. ಈ ಹಬ್ಬದ ದಿನದಂದು ಜನರು ತಮ್ಮ ಮನೆಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ದೀಪಗಳನ್ನು ಬೆಳಗಿಸಿ ಸಂಪತ್ತು, ಅದೃಷ್ಟ ಮತ್ತು ಶ್ರೇಯಸ್ಸಿನ ಸಂಕೇತವಾದ ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸುತ್ತಾರೆ. ದೀಪಾವಳಿ ಹಬ್ಬವನ್ನು ಆಚರಿಸಲು ಪುರಾಣಗಳ ಪ್ರಕಾರ ಹಲವಾರು ಕಥೆಗಳು ಪ್ರಚಲಿತದಲ್ಲಿವೆ. ಆದರೆ ಅವೆಲ್ಲವುಗಳ ಹಿಂದಿರುವ ಸಾರಾಂಶವೆಂದರೆ ಕೆಟ್ಟದ್ದನ್ನು ಅಂತ್ಯಗೊಳಿಸಿ ವಿಜಯವನ್ನು ಸಾಧಿಸಿರುವ ನೆನಪಿಗಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ನರಕಾಸುರನೆಂಬ ರಾಕ್ಷಸನ ಪೀಡೆ ತೊಲಗಿದ್ದರಿಂದ ಪ್ರಜೆಗಳು ಸಂತೋಷದಿಂದ ಈ ಹಬ್ಬವನ್ನು ಆಚರಿಸಿದರು ಎಂದು ಇತಿಹಾಸ ಹೇಳುತ್ತದೆ. ಅಷ್ಟೇ ಅಲ್ಲದೆ ಕೌರವರ ಮಾಯಾ ಜೂಜಿನಲ್ಲಿ ಸೋತ ಪಾಂಡವರು ಹದಿಮೂರು ವರ್ಷಗಳ ವನವಾಸ ಮತ್ತು ಒಂದು ವರ್ಷದ ಅಜ್ಞಾತವಾಸವನ್ನು ಮುಗಿಸಿ ತಮ್ಮ ರಾಜ್ಯಕ್ಕೆ ಹಿಂದಿರುಗಿದ್ದು ಇದೇ ಅಮಾವಾಸ್ಯೆಯ ದಿನದಂದು. ಆ ಕಾರಣದಿಂದ ಅವರ ಪ್ರಜೆಗಳು ಅತ್ಯಂತ ಸಂತೋಷದಿಂದ ದೀಪಗಳನ್ನು ಬೆಳಗಿ ಅವರಿಗೆ ಸ್ವಾಗತ ಕೋರಿದರು. ಅಂದಿನಿಂದ ಪ್ರತಿ ವರ್ಷ ಈ ದಿನದಂದು ದೀಪಾವಳಿ ಹಬ್ಬವನ್ನು ಆಚರಿಸಲಾಗುತ್ತಿದೆ ಎಂದು ನಮ್ಮ ಪುರಾಣಗಳು ಹೇಳುತ್ತವೆ. ತಂದೆಯ ಮಾತನ್ನು ಮೀರಿ ಅವರ ಆಸೆಯಂತೆ ಶ್ರೀರಾಮನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಹೋದನು. ಅರಣ್ಯದಲ್ಲಿದ್ದ ಸೀತೆಯನ್ನು ರಾವಣಾಸುರನು ಅಪಹರಿಸಿದ್ದರಿಂದ ಸಾಕ್ಷಾತ್ ಆ ಶ್ರೀರಾಮನು ರಾವಣನನ್ನು ಯುದ್ಧದಲ್ಲಿ ಸಂಹರಿಸಿ ಸೀತೆಯೊಡನೆ ಅಯೋಧ್ಯೆಗೆ ಹಿಂದಿರುಗಿದ್ದು ಕೂಡ ಆಶ್ವಯುಜ ಅಮಾವಾಸ್ಯೆಯ ದಿನದಂದು. ಆದ್ದರಿಂದ ಅಂದಿನಿಂದ ಅಲ್ಲಿನ ಜನರು ಪ್ರತಿ ವರ್ಷ ದೀಪಗಳನ್ನು ಬೆಳಗಿಸಿ ಅತ್ಯಂತ ಸಂತೋಷದಿಂದ ಈ ಹಬ್ಬವನ್ನು ಆಚರಿಸಿದರು. ಮರಣವನ್ನು ಹತ್ತಿರ ಸೇರಿಸಿದ ಅಮೃತಕ್ಕಾಗಿ ದೇವ ದಾನವರು ಕ್ಷೀರಸಾಗರವನ್ನು ಮದಿಸುತ್ತಿದ್ದಾಗ ದೀಪಾವಳಿಯ ದಿನದಂದೇ ಲಕ್ಷ್ಮೀದೇವಿ ಉದ್ಭವಿಸಿದಳು. ಅದಕ್ಕಾಗಿಯೇ ಈ ದಿನ ಸಕಲ ಐಶ್ವರ್ಯಗಳನ್ನು ಕರುಣಿಸುವ ಲಕ್ಷ್ಮೀ ದೇವಿಗೆ ಹಿಂದೂಗಳು ವಿಶೇಷ ಪೂಜೆಗಳನ್ನು ಮಾಡುತ್ತಾರೆ. ಹಾಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಬೆಳೆ ಕೈಗೆ ಬರುವ ಸಂದರ್ಭವನ್ನು ತುಂಬಾ ಸಂತೋಷದಿಂದ ರೈತರು ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾರೆ. ಉತ್ತಮ ಫಸಲನ್ನು ನೀಡಿದ ಇಷ್ಟ ದೇವರಿಗೆ ಕೃತಜ್ಞತೆಯಾಗಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಹಬ್ಬವನ್ನು ಆಚರಿಸುತ್ತಾರೆ. ಹೀಗೆ ದೀಪಾವಳಿ ಆಚರಿಸಲು ಅನೇಕ ಕಾರಣಗಳು ಮತ್ತು ಕಥೆಗಳು ಪ್ರಚಲಿತದಲ್ಲಿವೆ. ಫ್ರೆಂಡ್ಸ್, ದೀಪಾವಳಿಯ ದಿನದಂದು ಎಣ್ಣೆಯಲ್ಲಿ ಲಕ್ಷ್ಮೀ ದೇವಿಯು ಪ್ರವೇಶ ಮಾಡುತ್ತಾಳೆ. ಸಾಮಾನ್ಯವಾಗಿ ಲಕ್ಷ್ಮೀ ದೇವಿ ಎಣ್ಣೆಯಲ್ಲಿ ಇರುವುದಿಲ್ಲ, ಆದರೆ ದೀಪಾವಳಿಯ ದಿನದಂದು ಮಾತ್ರ ಎಳ್ಳೆಣ್ಣೆಯಲ್ಲಿ ಲಕ್ಷ್ಮೀ ದೇವಿ ಪ್ರವೇಶಿಸುತ್ತಾಳೆ. ಅದಕ್ಕಾಗಿಯೇ ಈ ದಿನ ಎಳ್ಳೆಣ್ಣೆಯಿಂದ ದೀಪಗಳನ್ನು ಬೆಳಗಿಸಿದರೆ ತುಂಬಾ ಒಳ್ಳೆಯದು. ಅದು ಲಭ್ಯವಿಲ್ಲದಿದ್ದರೆ ಹಸುವಿನ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಎರಡು ಹನಿ ಎಳ್ಳೆಣ್ಣೆ ಬೆರೆಸಿ ದೀಪಗಳನ್ನು ಹಚ್ಚಬಹುದು. ಹೀಗೆ ದೀಪ ಹಚ್ಚುವುದರಿಂದ ಮನೆಯಲ್ಲಿರುವ ದರಿದ್ರ ದೇವತೆ ಹೊರಟು ಹೋಗುತ್ತಾಳೆ. ಪಾಪಗಳು ತೊಲಗಬೇಕೆಂದರೆ ಗಂಗಾ ಸ್ನಾನ ಮಾಡಬೇಕು. ಆದರೆ ಎಲ್ಲರಿಗೂ ಗಂಗಾ ಸ್ನಾನ ಮಾಡಲು ಸಾಧ್ಯವಿಲ್ಲ. ಆದರೆ ಪರಮೇಶ್ವರನು ಒಂದು ವಿನಾಯಿತಿ ನೀಡಿದ್ದಾನೆ. ಅದೇನೆಂದರೆ ದೀಪಾವಳಿಯ ದಿನದಂದು ನೀರಿಗೆ ಗಂಗಾದೇವಿ ಪ್ರವೇಶ ಮಾಡುತ್ತಾಳೆ. ಆದ್ದರಿಂದ ಈ ದಿನ ಹರಿಯುವ ನೀರಿನಲ್ಲಿ ಸ್ನಾನ ಮಾಡಿದರೆ ತುಂಬಾ ಒಳ್ಳೆಯದು. ಅಂದರೆ ನದಿ, ಕಾಲುವೆ, ಕೆರೆ ಅಥವಾ ಕನಿಷ್ಠ ಬಾವಿಯ ನೀರಿನಲ್ಲಾದರೂ ಸ್ನಾನ ಮಾಡಿದರೆ ವಿಶೇಷ ಫಲ ಸಿಗುತ್ತದೆ. ಇದ್ಯಾವುದು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಅಭ್ಯಂಜನ ಸ್ನಾನ ಮಾಡಬೇಕು. ಅಂದರೆ ಮೈಗೆ ಎಳ್ಳೆಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ಆ ಸ್ನಾನವನ್ನು ಕೂಡ ಸೂರ್ಯೋದಯಕ್ಕೆ ಮುಂಚೆಯೇ ಮಾಡಬೇಕು. ಯಾರು ನರಕದ ಬಾಧೆಗಳು ಬರಬಾರದೆಂದು ಬಯಸುತ್ತಾರೋ ಅವರು ಈ ದಿನ ತಪ್ಪದೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ಎಳ್ಳೆಣ್ಣೆ ಹಚ್ಚಿ ನುಣ್ಣನೆ ಹಿಟ್ಟಿನಿಂದ ತಿಕ್ಕಿ ಆ ಹಿಟ್ಟು ಹೋಗುವ ಹಾಗೆ ಬಿಸಿ ನೀರಿನಲ್ಲಿ ಸ್ನಾನ ಮಾಡಬೇಕು. ಈ ಮಂಗಳಕರವಾದ ಸ್ನಾನ ಮಾಡುವುದರಿಂದ ಆರೋಗ್ಯ ಸಮಸ್ಯೆಗಳು ಬರುವುದಿಲ್ಲ, ಜೊತೆಗೆ ನರಕದ ಯಾತನೆ ಇರುವುದಿಲ್ಲ. ತೈಲಭ್ಯಜನ ಸ್ನಾನ ಮಾಡುವ ಮೊದಲು ಬಕೆಟ್ ನಲ್ಲಿರುವ ನೀರನ್ನು ಉತ್ತರಾಣಿ ಗಿಡದ ಕಡ್ಡಿ, ಹರಳೆಣ್ಣೆ ಗಿಡದ ಕೊಂಬೆ ಅಥವಾ ಯಾವುದಾದರೂ ಬಳ್ಳಿಯಿಂದ ತಿರುಗಿಸಬೇಕು. ಹಾಗೆ ತಿರುಗಿಸುವಾಗ ಶೀತಲೋಷ್ಟ ಸಾಮಯುಕ್ತ ಸಂಕಟಕ ದಾಶನ್ವಿತ ಹರಪಾಪ ಮಾಪಮಾರ್ಗ ಭ್ರಾಮ್ಯಮಾನ ಪುನಃ ಪುನಃ ಎಂಬ ಶ್ಲೋಕವನ್ನು ಹೇಳಿಕೊಳ್ಳಬೇಕು. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಸಂತೋಷದಿಂದ ಆಚರಿಸುವ ಈ ದೀಪಾವಳಿ ಹಬ್ಬದ ದಿನದಂದು ಮುಂಜಾನೆ ಎದ್ದು ಶುಚಿಯಾಗಿ ಅಭ್ಯಂಜನ ಸ್ನಾನ ಮಾಡಬೇಕು. ನಂತರ ಶುಭ್ರವಾದ ವಸ್ತ್ರಗಳನ್ನು ಧರಿಸಬೇಕು. ವಿಶೇಷವಾಗಿ ಮಹಿಳೆಯರು ದೀಪಾವಳಿಯ ದಿನದಂದು ಹಳದಿ ಬಣ್ಣದ ಅಥವಾ ಬಿಳಿ ಬಣ್ಣದ ಬಟ್ಟೆಗಳನ್ನು ಧರಿಸಿದರೆ ದೀರ್ಘ ಸುಮಂಗಲಿ ಯೋಗವು ಸಿದ್ಧಿಸುತ್ತದೆ ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹ ಉಂಟಾಗುತ್ತದೆ. ಬಿಳಿ ಬಣ್ಣದ ಸೀರೆ ಉಟ್ಟರೆ ಅಂಚು ಇರುವ ಸೀರೆಯನ್ನು ಉಡಬೇಕು. ಆ ಅಂಚು ಹಸಿರು ಬಣ್ಣದ್ದಾಗಿದ್ದರೆ ಇನ್ನೂ ಒಳ್ಳೆಯದು. ಹೀಗೆ ದೀಪಾವಳಿಯ ದಿನ ಹಳದಿ ಬಣ್ಣದ ಬಿಳಿ ಬಣ್ಣದ ವಸ್ತುಗಳನ್ನು ಧರಿಸುವುದರಿಂದ ಮಹಿಳೆಯರು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಕೇವಲ ಮಹಿಳೆಯರಷ್ಟೇ ಅಲ್ಲ, ಪುರುಷರು, ಮಕ್ಕಳು ಮತ್ತು ಹಿರಿಯರು ಕೂಡ ದೀಪಾವಳಿ ಎಂದು ಬಿಳಿ ಅಥವಾ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿದರೆ ವರ್ಷವಿಡೀ ಒಳ್ಳೆಯದಾಗುತ್ತದೆ. ಆದ್ದರಿಂದ ದೀಪಾವಳಿ ಅಮಾವಾಸ್ಯೆಯ ದಿನದಂದು ಎಲ್ಲರೂ ಬಿಳಿ ಅಥವಾ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಹೀಗೆ ದೀಪಾವಳಿಯ ದಿನ ಮುಂಜಾನೆ ಎದ್ದು ಸ್ನಾನ ಮಾಡಿ ಈ ಬಣ್ಣದ ವಸ್ತ್ರಗಳನ್ನು ಧರಿಸಿ ನಂತರ ಮಹಿಳೆಯರು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ಬಾಗಿಲಿಗೆ ತೋರಣ ಕಟ್ಟಿ ಮನೆಯನ್ನು ಅಲಂಕರಿಸಿ ಪೂಜಾ ಕೋಣೆಯಲ್ಲಿ ಸುಂದರವಾದ ರಂಗೋಲಿ ಹಾಕಿ ದೇವರ ಫೋಟೋಗಳಿಗೆ ಗಂಧ, ಕುಂಕುಮ ಮತ್ತು ಹೂವುಗಳಿಂದ ಅಲಂಕಾರ ಮಾಡಿ ಲಕ್ಷ್ಮೀ ದೇವಿಯನ್ನು ಈ ದಿನ ವಿಶೇಷವಾಗಿ ಪೂಜಿಸಿ ಅಮ್ಮನ ಅನುಗ್ರಹವನ್ನು ಪಡೆಯಿರಿ. ಸಾಮಾನ್ಯವಾಗಿ ಮಹಿಳೆಯರು ದೀಪಾವಳಿ ಹಬ್ಬದಂದು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸ್ವರೂಪದಂತೆ ಅಲಂಕಾರ ಮಾಡಿಕೊಳ್ಳುತ್ತಾರೆ. ಆ ದೃಷ್ಟಿಯಲ್ಲಿ ಯಾವ ಬಣ್ಣದ ಸೀರೆ ಧರಿಸಿದರೆ ಒಳ್ಳೆಯದು ಎಂದು ಯೋಚಿಸುತ್ತಾರೆ. ದೀಪಾವಳಿಯ ದಿನ ಹಳದಿ ಅಥವಾ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಅತ್ಯಂತ ಶ್ರೇಷ್ಠ. ಹಾಗೆಯೇ ದೀಪಾವಳಿ ಅಮಾವಾಸ್ಯೆ ದಿನದಂದು ತಪ್ಪಿಯೂ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಬಿಳಿ ಅಥವಾ ಹಳದಿ ಈ ಎರಡು ಬಣ್ಣಗಳಲ್ಲಿ ಯಾವುದಾದ್ರು ಒಂದನ್ನು ಧರಿಸಿ ಲಕ್ಷ್ಮೀ ಪೂಜೆಗೆ ಸಿದ್ಧರಾಗಬೇಕು. ಕೆಂಪು ಅಕ್ಷತೆ, ಕೆಂಪು ಕಮಲ, ಬಿಳಿ ತಾವರೆ ಹೂವುಗಳು ಮತ್ತು ಗುಲಾಬಿ ಹೂವುಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ನಂತರ ಲಕ್ಷ್ಮೀ ತಾಯಿಯನ್ನು ಪೂಜಿಸಬೇಕು. ಸಾಯಂಕಾಲ ಸೂರ್ಯಾಸ್ತದ ನಂತರ ದೀಪಾರಾಧನೆ ಮಾಡಿ ಮನೆಯನ್ನು ದೀಪಗಳಿಂದ ಅಲಂಕರಿಸಬೇಕು. ನಂತರ ಕತ್ತಲಾದ ಮೇಲೆ ಜಾಗರೂಕತೆಯಿಂದ ಪಟಾಕಿಗಳನ್ನು ಸಿಡಿಸುತ್ತಾ ಹಬ್ಬವನ್ನು ಆಚರಿಸಬೇಕು. ಈಗ ತಿಳಿದುಕೊಂಡಿರಲ್ಲವೇ, ನೀವು ಕೂಡ ದೀಪಾವಳಿಯ ದಿನ ಈ ಬಣ್ಣದ ವಸ್ತ್ರಗಳನ್ನು ಧರಿಸಿ ಅಮ್ಮನನ್ನು ಪೂಜಿಸಿ ಆ ತಾಯಿಯ ಅನುಗ್ರಹವನ್ನು ಪಡೆದು ದೀರ್ಘ ಸುಮಂಗಲಿ ಯೋಗದೊಂದಿಗೆ ಸಂತೋಷವಾಗಿ ಜೀವಿಸಿ. ಹಿಂದೂಗಳು ಅತ್ಯಂತ ಪ್ರೀತಿಯಿಂದ ಆಚರಿಸುವ ಹಬ್ಬವೆಂದರೆ ದೀಪಾವಳಿ. ಚಿಕ್ಕವರಿಂದ ದೊಡ್ಡವರವರೆಗೆ ಎಲ್ಲರೂ ದೀಪಾವಳಿ ಹಬ್ಬಕ್ಕಾಗಿ ಬಹಳ ಉತ್ಸಾಹದಿಂದ ಕಾಯುತ್ತಿರುತ್ತಾರೆ. ಆಶ್ವಯುಜ ಮಾಸದ ಬಹುಳ ಅಮಾವಾಸ್ಯೆಯ ದಿನದಂದು ದೀಪಾವಳಿಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ದೀಪಾವಳಿ ಅಮಾವಾಸ್ಯೆ ಎಂದು ಸೂರ್ಯ ಮತ್ತು ಚಂದ್ರ ಇಬ್ಬರು ಸ್ವಾತಿ ನಕ್ಷತ್ರದಲ್ಲಿರುತ್ತಾರೆ. ಈ ಸಮಯದಲ್ಲಿ ಸ್ನಾನ ಮಾಡುವುದು ಬಹಳ ಒಳ್ಳೆಯದು. ಆದ್ದರಿಂದ ದೀಪಾವಳಿಯ ದಿನ ಬೆಳಿಗ್ಗೆ ತಲೆ ಸ್ನಾನ ಮಾಡಿ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸುವುದರಿಂದ ಒಳ್ಳೆಯದಾಗುತ್ತದೆ. ಚಿಕ್ಕವರು ದೊಡ್ಡವರೆಂಬ ಭೇದವಿಲ್ಲದೆ ದೀಪಾವಳಿಯ ದಿನ ಹೊರಾಂಗಣದಲ್ಲಿ ಮಾಡುವ ಸಂಭ್ರಮ ಅಷ್ಟಿಷ್ಟಲ್ಲ. ಎಲ್ಲರೂ ಪಟಾಕಿಗಳನ್ನು ಸಿಡಿಸುತ್ತಾ ದೀಪಗಳನ್ನು ಹಚ್ಚುತ್ತಾ ಆನಂದದಿಂದ ಸಮಯ ಕಳೆಯುತ್ತಾರೆ. ದೀಪಾವಳಿ ಎಂದರೆ ದೀಪಗಳ ಸಾಲು. ದೀಪವು ಬೆಳಕನ್ನು ಹಚ್ಚುತ್ತದೆ, ಚೈತನ್ಯವನ್ನು ಪ್ರತಿಫಲಿಸುತ್ತದೆ, ಕವಿದ ಕತ್ತಲೆಯನ್ನು ಸೀಳುತ್ತದೆ. ಹಿಂದೂಗಳು ಪ್ರತಿದಿನ ಪೂಜೆ ಮಾಡುವಾಗ ದೀಪವನ್ನು ಬೆಳಗಿಸುತ್ತಾರೆ. ಹಬ್ಬಗಳಿಗೆ ತಪ್ಪದೆ ದೀಪಾರಾಧನೆ ಮಾಡುತ್ತಾರೆ. ದೀಪವು ಪರಬ್ರಹ್ಮ ಸ್ವರೂಪ ಅಂತ ದೀಪಗಳಿಂದ ಮಾಡುವ ಅಪರೂಪದ ಹಬ್ಬವೇ ಈ ದೀಪಾವಳಿ. ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ದೀಪಾವಳಿಯು ಒಂದು. ಈ ದಿನ ಪ್ರತಿ ಮನೆಯ ಮುಂದೆಯೂ ದೀಪಗಳು ಪ್ರಕಾಶಿಸುತ್ತಿರುತ್ತವೆ. ಪ್ರತಿ ಹಬ್ಬಕ್ಕೂ ಸಿಹಿ ತಿಂಡಿಗಳು, ಹೊಸ ಬಟ್ಟೆಗಳು, ಸಂಭ್ರಮ ಮತ್ತು ದೀಪಾರಾಧನೆ ಇರುತ್ತವೆ. ಆದರೆ ದೀಪಾವಳಿಗೆ ಮಾತ್ರ ದೀಪಗಳ ಪ್ರದರ್ಶನ ಏಕೆ? ಮನೆಯ ಹೊರಗೆ ದೀಪಗಳನ್ನು ಇಡುವುದರ ಹಿಂದಿನ ಕಾರಣವೇನೆಂದರೆ, ಮಹಾಲಯ ಪಕ್ಷದಲ್ಲಿ ಸ್ವರ್ಗದಿಂದ ಭೂಲೋಕಕ್ಕೆ ಬಂದ ಪಿತೃದೇವತೆಗಳು ದೀಪಾವಳಿಯ ದಿನದಂದು ತಮ್ಮ ಲೋಕಗಳಿಗೆ ಹಿಂತಿರುಗುತ್ತಾರೆ. ಹಾಗೆ ಹೋಗುವ ಪಿತೃದೇವತೆಗಳಿಗೆ ಬೆಳಕು ತೋರಿಸುವುದಕ್ಕಾಗಿ ದೀಪಾವಳಿಯ ದಿನ ಹೊರಾಂಗಣದಲ್ಲಿ ದೀಪಗಳನ್ನು ಬೆಳಗಿಸುವ ಆಚರಣೆ ಬಂದಿದೆ ಎಂದು ಹಿರಿಯರು ಹೇಳುತ್ತಾರೆ. ಮನೆಯ ಹೊಸ್ತಿಲಿಗೆ ಹಚ್ಚುವ ಅರಿಶಿನ, ಅಂಗಣದಲ್ಲಿ ಹಾಕುವ ರಂಗೋಲಿ, ಹೀಗೆ ಅನಾದಿ ಕಾಲದಿಂದ ಬಂದ ಪ್ರತಿಯೊಂದು ಆಚರಣೆಯ ಹಿಂದೆ ಒಂದು ವೈಜ್ಞಾನಿಕ ಕಾರಣವಿದೆ. ದೀಪಾವಳಿಯ ಹಿಂದೆಯೂ ಕೂಡ ಅಂತಹ ಕಾರಣಗಳಿವೆ. ಪುರಾಣಗಳ ಪ್ರಕಾರ ದೀಪಾವಳಿ ಹಬ್ಬವನ್ನು ಕೆಟ್ಟದು ತೊಲಗಿ ಒಳ್ಳೆಯದು ಆರಂಭವಾಗಲಿ ಎಂಬ ಉದ್ದೇಶದಿಂದ ಆಚರಿಸಲಾಗುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಅಷ್ಟೈಶ್ವರ್ಯ ಸಿದ್ಧಿಗಾಗಿ ಮತ್ತು ಲಕ್ಷ್ಮಿ ಕಟಾಕ್ಷಕ್ಕಾಗಿ ಈ ದಿನ ಪೂಜೆಗಳನ್ನು ಮಾಡುತ್ತಾರೆ. ದೀಪಾವಳಿ ರಾತ್ರಿ ಲಕ್ಷ್ಮೀ ದೇವಿಯನ್ನು ಶಕ್ತಿ ಮತ್ತು ಭಕ್ತಿಗೆ ಅನುಸಾರವಾಗಿ ಪೂಜಿಸಿ ಮನೆಯ ಅಂಗಳವನ್ನು ದೀಪಗಳಿಂದ ಅಲಂಕರಿಸಿ ಸಂಭ್ರಮಿಸುತ್ತಾರೆ. ಹಿಂದೂ ಪೂಜಾ ವಿಧಾನದಲ್ಲಿ ದೀಪಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ಪೂಜೆಗೆ ಬೇರೇನು ಇಲ್ಲದಿದ್ದರೂ ಕೇವಲ ಒಂದು ದೀಪವನ್ನು ಬೆಳಗಿಸಿ ಪ್ರಾರ್ಥಿಸಿದರೆ ಭಗವಂತನು ಪ್ರತ್ಯಕ್ಷನಾಗುತ್ತಾನೆ. ದೀಪ ಜ್ಯೋತಿ ಪರಬ್ರಹ್ಮ.
ದೀಪಂ ಸರ್ವತಾ ಮೋಪಹಂ ದೀಪೇನ ಸಾಧ್ಯತೆ ಸರ್ವಂ ಸಂಧ್ಯಂ ದೀಪಂ ನಮಸ್ತುತೆ. ದೀಪದ ಜ್ಯೋತಿಯನ್ನು ಪರಬ್ರಹ್ಮ ಸ್ವರೂಪವಾಗಿ ಮನೋವಿಕಾಸಕ್ಕೆ, ಆನಂದಕ್ಕೆ, ನಗುವಿಗೆ, ಸಜ್ಜನಿಕೆಗೆ ಮತ್ತು ಸದ್ಗುಣ ಸಂಪತ್ತಿಗೆ ಸಂಕೇತವಾಗಿ ಭಾವಿಸಲಾಗುತ್ತದೆ. ದೀಪಾವಳಿಯ ದಿನದ ದೀಪದ ಕಾಂತಿಯು ಸಾವಿರ ಸೂರ್ಯನ ಕಾಂತಿಗಿಂತಲೂ ಮಿಗಿಲಾದದ್ದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಆ ದಿನ ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ದೀಪಾರಾಧನೆ ಮಾಡಿದರೆ ಲಕ್ಷ್ಮಿ ಕಟಾಕ್ಷ ಉಂಟಾಗುತ್ತದೆ. ಏಕೆಂದರೆ ದೀಪದಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರುತ್ತಾಳೆ. ಇದರ ಹಿಂದೆಯೂ ಸಹ ಒಂದು ಕಥೆ ಇದೆ. ಒಮ್ಮೆ ದೇವತೆಗಳ ಅಧಿಪತಿ ಇಂದ್ರನು ಈ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸುತ್ತಾ, ಅಮ್ಮ, ಸಾಮಾನ್ಯರು ನಿನ್ನ ಕೃಪೆಯನ್ನು ಪಡೆಯಬೇಕೆಂದರೆ ಏನು ಮಾಡಬೇಕು ಎಂದು ಕೇಳುತ್ತಾರೆ. ಆಗ ಲಕ್ಷ್ಮೀ ದೇವಿ, ನನ್ನನ್ನು ತ್ರಿಕರಣ ಶುದ್ಧಿಯಿಂದ ಆರಾಧಿಸುವ ಭಕ್ತರಿಗೆ ಎಂದಿಗೂ ಯಾವ ಕೊರತೆಯೂ ಇರುವುದಿಲ್ಲ. ದೀಪವನ್ನು ಬೆಳಗಿಸಿ ಪ್ರಾರ್ಥಿಸುವ ಭಕ್ತರಿಗೆ ಅಷ್ಟೈಶ್ವರ್ಯಗಳನ್ನು ಕರುಣಿಸುತ್ತೇನೆ ಎಂದು ಉತ್ತರಿಸುತ್ತಾಳೆ. ಅಂದಿನಿಂದ ದೀಪದಲ್ಲಿ ಲಕ್ಷ್ಮೀ ದೇವಿಯ ರೂಪವನ್ನು ಕಾಣುವುದು ಸಾಂಪ್ರದಾಯವಾಯಿತು. ದೀಪಾವಳಿಯು ದೀಪಗಳ ಹಬ್ಬವಾದ್ದರಿಂದ ಆ ದಿನ ಲಕ್ಷ್ಮೀ ದೇವಿಯನ್ನು ಆರಾಧಿಸುವ ಆಚರಣೆಯ ರೂಢಿಯಾಯಿತು. ಇನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೂ ದೀಪಾವಳಿಗೆ ಬಹಳ ಪ್ರಾಮುಖ್ಯತೆ ಇದೆ. ಮಳೆಗಾಲದ ನಂತರ ಬರುವ ಹಬ್ಬವೇ ಈ ದೀಪಾವಳಿ. ಮಳೆಯಿಂದಾಗಿ ನೀರು ಎಲ್ಲೆಂದರಲ್ಲಿ ನಿಂತು ಕ್ರಿಮಿಕೀಟಗಳು ಹೆಚ್ಚಾಗಿ ವೃದ್ಧಿಯಾಗುತ್ತವೆ. ಅವುಗಳಿಂದ ಜನರು ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಹೊರಾಂಗಣದಲ್ಲಿ ದೀಪಗಳನ್ನು ಬೆಳಗಿಸುವುದರಿಂದ ಬಹಳಷ್ಟು ಕೀಟಗಳು ಬೆಳಕಿಗೆ ಆಕರ್ಷಿತವಾಗಿ ದೀಪದಲ್ಲಿ ಬಿದ್ದು ಸಾಯುತ್ತವೆ. ಇನ್ನು ದೀಪಾವಳಿಯಂದು ಸಿಡಿಸುವ ಪಟಾಕಿ ಮತ್ತು ಮತಾಪುಗಳಿಂದ ಬರುವ ಹೊಗೆಯು ಸೊಳ್ಳೆ ಮತ್ತು ಕ್ರಿಮಿಕೀಟಗಳನ್ನು ನಾಶಪಡಿಸುತ್ತದೆ. ಫ್ರೆಂಡ್ಸ್, ಈ ಅದ್ಭುತವಾದ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಜೈ ಶ್ರೀಕೃಷ್ಣ ವಾಸುದೇವ. ಧನ್ಯವಾದಗಳು.